ಕನ್ನಡಪರ ಹೋರಾಟಗಾರರು ತಮ್ಮ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ. ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಇವತ್ತು ನಡೆಯಲಿದೆ ಪ್ರತಿಭಟನೆ. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಧರಣಿಯನ್ನು ನಡೆಸೋಕೆ ತೀರ್ಮಾನವನ್ನ ಮಾಡಿಕೊಂಡಿದ್ದಾರೆ. ಇಂದು ಬೆಳಗ್ಗೆ 10:30ಕ್ಕೆ ಆರಂಭ ಆಗಲಿದೆ ಈ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಹಲವು ಕನ್ನಡಪರ ಸಂಘಟನೆಗಳು ಭಾಗಿಯಾಗ್ತಾ ಇದ್ದಾರೆ. ಸಾಕಷ್ಟು ಕಾರಣಗಳನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು ಇಲ್ಲಿ ವಾಟಾಳ್ ನಾಗರಾಜ್ ಅವರ ಸಂಘಟನೆ. ಪ್ರಮುಖವಾಗಿ ಕನ್ನಡಪರ ಸಂಘಟನೆಗಳು ನಿನ್ನೆ ಖಂಡನಾ ಸಭೆಯನ್ನು ಕೂಡ ನಡೆಸಿದ್ರು. ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು, ಸರ್ಕಾರ ತೆಗೆದುಕೊಂಡಂತ ಕ್ರಮ ಸರಿಯಲ್ಲ ಅಂತ ಹೇಳಿದ್ರು. ಇನ್ನೊಂದು ಕಡೆಯಲ್ಲಿ ಇವತ್ತು ಗೊತ್ತಾಗ್ತಾ ಇರುವಂಥ ಮಾಹಿತಿ ಪ್ರಕಾರ ಬೆಳಗ್ಗೆ 11:30ಕ್ಕೆ ವಾಟಾಳ್ ನಾಗರಾಜ್ ಅವರು ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನ ಮಾಡಲಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಪ್ರತಿಭಟನೆಯಲ್ಲಿ ಹಲವರು ಭಾಗಿಯಾಗ್ತಾರೆ. ಒಂದಷ್ಟು ಕಾರಣಗಳನ್ನು ಕೂಡ ಇವರು ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಾರಾಯಣಗೌಡರನ್ನ ಬಂಧಿಸಲಾಗಿದೆ. ಈ ಬಂಧನವನ್ನ ಖಂಡಿಸಿ ಅವರನ್ನ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು. ಕನ್ನಡ ನಾಮಫಲಕ ಕಡ್ಡಾಯ ಮಾಡುವ ಬಗ್ಗೆ ಆದೇಶ ಬರಬೇಕು. ಕನ್ನಡಿಗರಿಗೆ ಉದ್ಯೋಗಾವಕಾಶ ಬೆಂಗಳೂರಿನಲ್ಲಿ ಸಿಗಬೇಕು. ಶಾಲೆ ಕಾಲೇಜಿನಲ್ಲಿ ಕನ್ನಡ ಕಡ್ಡಾಯವಾಗಿರಬೇಕು. ಪರಭಾಷೆಯವರ ದಾಂಧಲೆಯನ್ನು ನಿಲ್ಲಿಸಬೇಕು. IT BT ಮಾಲ್ಗಳಲ್ಲಿ ಕನ್ನಡ ನಾಮಫಲಕ ಇರಲೇಬೇಕು. ಹಿಂದಿ ಹೇರಿಕೆ ಯಾವ ಕಾರಣಕ್ಕೂ ಬೇಡ. ರೈಲ್ವೆ, ಅಂಚೆ ಕಚೇರಿ, ಬ್ಯಾಂಕ್ಗಳಲ್ಲಿ ಕನ್ನಡ ಇರಲೇಬೇಕು. ಹಾಗೆಯೇ ಕನ್ನಡ ಒಕ್ಕೂಟ ಇವತ್ತು ನಡೆಸಲಿರುವಂಥ ಬೃಹತ್ ಪ್ರತಿಭಟನೆ ಕಾರಣ ನಾನು ಹೇಳ್ತಾ ಇದ್ದೆ, ಯಾವ್ಯಾವ ಕಾರಣವನ್ನು ಇಟ್ಕೊಂಡು ಇವರು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಒಂದಿಷ್ಟು ಮಾಲ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳಾಗಿರ್ಬೋದು, ಇಲ್ಲೆಲ್ಲವೂ ಕೂಡ ಆಂಗ್ಲ ಭಾಷೆಯ ಬೋರ್ಡ್ಗಳು, ನಾಮಫಲಕಗಳು ರಾರಾಜಿಸ್ತಾ ಇವೆ. ಇದೆಲ್ಲವನ್ನ ತೆಗೆದುಹಾಕಿ ಅಂತೆ ಅವರ ವಾಟಾಳ್ ನಾಗರಾಜ್ ಅವರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇದೇ ವಿಚಾರಕ್ಕಾಗಿ ಹೋರಾಟ ಮಾಡಿ ಜೈಲಲ್ಲಿದ್ದಾರೆ ಈಗ ನಾರಾಯಣಗೌಡರು. ಅವರ ಬಂಧನವನ್ನು ಖಂಡಿಸಿ ಹಾಗೆಯೇ ಬಿಡುಗಡೆಗೆ ಒತ್ತಾಯಿಸಿ ಇವತ್ತು ವಾಟಾಳ್ ನಾಗರಾಜ್ ಅವರು ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಧರಣಿಯನ್ನು ಮಾಡ್ತಾರೆ. ಕನ್ನಡಿಗರಿಗೆ ಬೆಂಗಳೂರಿನಲ್ಲಿ ಉದ್ಯೋಗಾವಕಾಶವನ್ನು ಕೊಡಬೇಕು, ಪರಭಾಷಿಗರ ಹಾವಳಿ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಈ ಒಂದು ಕಾರಣಕ್ಕಾಗಿ ನಮ್ಮ ನಾಡಿನಲ್ಲಿರುವಂಥ, ನಮ್ಮ ರಾಜಧಾನಿಯಲ್ಲಿರುವಂಥ IT BT ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅವಕಾಶವನ್ನು ಹೆಚ್ಚಾಗಿ ಕೊಡಬೇಕು, ಈ ಕಾನೂನು ಬರಬೇಕು ಎನ್ನುವುದಾಗಿ ಆಗ್ರಹಿಸಲಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಇವತ್ತು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಷ್ಟೊತ್ತಿಗೆ ಪ್ರೊಟೆಸ್ಟ್ ಆರಂಭ ಆಗುತ್ತೆ, ಏನೆಲ್ಲ ಆಗ್ರಹವನ್ನ ಇವ್ರು ಮಾಡಲಿದ್ದಾರೆ?
ಸಂಪತ್, ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕಗಳಲ್ಲಿ ಬೆಲೆ ಕೊಡ್ಲಾಗ್ತಾ ಇಲ್ಲ. ಪರಭಾಷಿಗರ ಆಡಳಿತ ಎನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಎಷ್ಟು ಆಡಳಿತ ಆಗ್ತಾ ಇದೆಯೋ ಅಷ್ಟೇ ಮಟ್ಟದಲ್ಲಿ ಕನ್ನಡಕ್ಕೆ ಅಪಮಾನ ಮಾಡುವಂತ ಕೆಲಸ ಆಗ್ತಾ ಇದೆ. ಸರ್ಕಾರದಿಂದ ಏನ್ ಆದೇಶ ಇದೆಯೋ 60% ನಾಮಫಲಕಗಳಲ್ಲಿ ಇರಬೇಕು ಕನ್ನಡ ಭಾಷೆ ಎನ್ನುವಂಥದ್ದು, ಅದನ್ನ ಮರೆಮಾಚುವಂತ ಕೆಲಸ ಪರಭಾಷಿಕರ ಒಂದು ಆಡಳಿತದಿಂದ ಆಗ್ಲಾಗ್ತದೆ ಎನ್ನುವಂತ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗಳಾಗ್ತಾ ಇದಾವೆ. ಕಳೆದ 3 ದಿನಗಳಿಂದ ಕೂಡ ಕರವೇ ನಾರಾಯಣಗೌಡರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿ ಮಾಲಾಫೇಶಿಯವನ್ನ ಖಂಡಿಸಿ, ಅದರ ಆಡಳಿತ ದುರಾಡಳಿತವನ್ನ ಖಂಡಿಸಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿತ್ತು. ಪ್ರತಿಭಟನೆ ಆಗಿ ಕರವೇ ನಾರಾಯಣಗೌಡರು ಸೇರಿದಂತೆ ಕಾರ್ಯಕರ್ತರು ಒಟ್ಟು 26 ಜನರನ್ನ ಬಂಧಿಸಿ ಸೆಂಟ್ರಲ್ ಜೈಲಲ್ಲಿ ಬಂಧನಕ್ಕಿರಿಸುವಂತ ಕೆಲಸ ಆಗಿದೆ. ಇದು ದೊಡ್ಡ ಮಟ್ಟದ ಶೋಚನೀಯ, ಕನ್ನಡಿಗರಿಗೆ ಮಾಡಿದಂತ ಅನ್ಯಾಯ ಎನ್ನುವಂತ ನಿಟ್ಟಿನಲ್ಲಿ ಅವರ ಪರವಾಗಿ, ಅಂದ್ರೆ ಕರವೇ ನಾರಾಯಣಗೌಡರ ಪರವಾಗಿ ಇತರ ಕನ್ನಡ ಪರ ಸಂಘಟನೆಗಳೆಲ್ಲವೂ ಕೂಡ ಬೆಂಬಲವನ್ನು ಕೊಡ್ತಾ ಇರುವಂತದ್ದು. ಜೊತೆಗೆ ನಾರಾಯಣಗೌಡರ ಮಾಜಿ ದೋಸ್ತಿಯಾಗಿರುವಂತಹ ಕರವೇ ಪ್ರವೀಣ್ ಶೆಟ್ಟಿ ಅವರು ಕೂಡ ನಿನ್ನೆ ದೊಡ್ಡ ಮಟ್ಟದ ಒಂದು ಸಭೆ ಮಾಡಿ, ಖಂಡನಾ ಸಭೆಯಲ್ಲಿ ಸಾಕಷ್ಟು ಸಾಹಿತಿಗಳು ಭಾಗಿಯಾಗಿದ್ರು, ಕನ್ನಡ ಪರ ಸಂಘಟನೆಗಳು ಭಾಗಿಯಾಗಿದ್ರು, ದಲಿತ ಪರ ಸಂಘಟನೆಗಳೆಲ್ಲವೂ ಕೂಡ ಭಾಗಿಯಾಗಿ ಕೂಡ್ಲೆ ನಾರಾಯಣಗೌಡರು ಸೇರಿದಂತೆ ಬಂಧನದಲ್ಲಿರುವಂತಹ ಕನ್ನಡ ಪರ ಕಾರ್ಯಕರ್ತರನ್ನ ಕೂಡ್ಲೆ ಬಂಧನದಿಂದ ಮುಕ್ತಿಗೊಳಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಆಗ್ರಹವನ್ನ ಮಾಡಿರುವಂತದ್ದು. ಇದ್ರ ಜೊತೆಗೆ ಕೆಲವು ದಿನಗಳ ಕಾಲ ನಾವು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಅಥವಾ ನಾಳೆ ಎನ್ನುವಂತ ನಿಟ್ಟಿನಲ್ಲಿ ಸಭೆಯನ್ನ ಮಾಡ್ತೀವಿ. ಸಭೆಯಲ್ಲಿ ತೀರ್ಮಾನ ಮಾಡಿ ಒಂದು ವೇಳೆ ನಾರಾಯಣಗೌಡರನ್ನ ಸೇರಿದಂತೆ ಬಂಧನದಲ್ಲಿರುವಂತಹ ಎಲ್ಲರನ್ನೂ ಕೂಡ ಬಂಧನದಿಂದ ಬಿಡುಗಡೆ ಮಾಡದೇ ಇದ್ದ ಪಕ್ಷದಲ್ಲಿ ಬೆಂಗಳೂರನ್ನ ಬಂದ್ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಇದೇ ನಿಟ್ಟಿನಲ್ಲಿ ಇವತ್ತು ವಾಟಾಳ್ ನಾಗರಾಜ್ ಅವರು 12:30ಕ್ಕೆ ಇವತ್ತು ಬೆಂಗಳೂರಿನ
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.